ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಉದ್ದಿನ ಬೇಳೆ ಚಕ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಎಲ್ಲ ಹಬ್ಬಕ್ಕೂ ಬಿಳಿ ಚಕ್ಲಿ, ಉದ್ದಿನ ಬೇಳೆದು ಬಿಳಿ ಚಕ್ಲಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಉದ್ದಿನ ಕಾಳು ತೊಗೊಂಡಿದ್ದೀನಿ ನಾನು. ಬೇಳೆ ಆದ್ರೂ ತೊಗೋಬೋದು, ಕಾಳಾದ್ರೂ ತೊಗೋಬೋದು. ನಿಮ್ಮ ಹತ್ರ ಯಾವ್ದು ಇರ್ತೈತಿ ಅದನ್ನ ತೊಗೊಂಡು ಯೂಸ್ ಮಾಡ್ಕೊಂಡು ಮಾಡ್ಕೊಬೋದು ಚಕ್ಲಿನ. ನಾನಿಲ್ಲೇ ಒಂದು ಗ್ಲಾಸ್ನಷ್ಟು ಉದ್ದಿನ ಕಾಳು ತೊಗೊಂಡು ತೊಳೆದು ಬೇಯಿಸಿಬಿಟ್ಟು ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಬೇಯಿಸ್ಬೇಕು ಮೆತ್ತಗೆ. ಈಗ ಮೆತ್ತಗೆ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಮಿಕ್ಸರ್ಗೆ ಹಾಕಿ ರುಬ್ಕೊಂಡು ಬರಬೇಕು. ಒಂದು ಗ್ಲಾಸ್ನಷ್ಟು ಉದ್ದಿನ ಬೇಳೆ ತೊಗೊಂಡು ಈಗ 3 ಗ್ಲಾಸ್ನಷ್ಟು ಅಕ್ಕಿ ಹಿಟ್ಟು ತೊಗೊಳ್ಬೇಕು. ಒಂದು ಗ್ಲಾಸ್ನಷ್ಟು ಉದ್ದಿನ ಬೇಳೆ ತೊಗೊಂಡು 3 ಗ್ಲಾಸ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಚಕ್ಲಿ ಮಾಡುವಂಥದ್ದು. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು ಪೇಸ್ಟ್ ಮಾಡಿಕೊಂಡು. ನೋಡಿರಿ, ಹಿಟ್ಟಂಕರು ಈ ರೀತಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ನೀರು ಹಾಕೊಂಡು ರುಬ್ಕೊಳ್ಳಿ. ಹಾಗೆ ರುಬ್ಕೊಳಕ್ಕೆ ಹೋದರೆ ಅದು ಸ್ಮೂತ್ ಆಗೋದಿಲ್ಲ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಇನ್ನು ಸೈಡಿಗೆ ಎತ್ತಿಟ್ಟು ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಜರಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ. ಸ್ವಲ್ಪ ಏನಾದರೂ ಕಸ ಕಡ್ಡಿ ಧೂಳು ಏನಾದರೂ ಇದ್ದರೆ ಹೋಗಲಿ ಅಂತ. ನೋಡಿ, ಈ ಥರ ಮನೆಯಲ್ಲೇ ಮಾಡಿದಂಥ ಅಕ್ಕಿ ಹಿಟ್ಟಿದು, ಅಂಗಡಿಯಿಂದ ತಂದಿದ್ದಲ್ಲ, ಮನೆಯಲ್ಲೇ ಮಾಡ್ಕೊಂಡಿರೋಂಥ ಅಕ್ಕಿ ಹಿಟ್ಟು. ಈಗ 3 ಗ್ಲಾಸ್ನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಾಯಿತು. ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ, 1 ಚಮಚದಷ್ಟು. ಹಿಂಗಿನ ಪರಿಮಳ ಇದ್ದರೆ ತುಂಬ ಚೆನ್ನಾಗಿರ್ತವೆ ಚಕ್ಲಿ, ಹಾಗಾಗಿ ಹಿಂಗೆ ಹಾಕ್ತಾಯಿದ್ದೀನಿ ಒಂದು ಅರ್ಧ ಚಮಚದಷ್ಟು. ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು. 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಇದಕ್ಕೆ ಹಾಕಬೇಕಾಗಿರೋದು, ಬೇರೆ ಏನಿಲ್ಲ. ಇದಕ್ಕೆಲ್ಲನೂ ಇದನ್ನು ಡ್ರೈ ಆಗಿ ಮಿಕ್ಸ್ ಮಾಡಿಕೊಂಡು ದೊಡ್ಡ ಸೌಟಿಲೆ ಸಾರು ಹಾಕ್ಕೊಳ್ಳೋಂಥದ್ದು, ಪಲ್ಯ ಹಾಕ್ಕೊಳ್ಳುವಂಥ ಸೌಟಿಲೆ ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಇದಕ್ಕೆ ಬಿಸಿ ಮಾಡಿ ನೋಡಿರಿ, ಎಣ್ಣೆ ಚೆನ್ನಾಗಿ ಕಾದಿರ್ಬೇಕು, ಈ ಥರ ನೊರೆ ಬರಬೇಕು. ಒಂದು ಸೌಟಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಎಣ್ಣೆ ಹಾಕಿ ಒಂದು ಸಲ ಕೈಲಿ ಎಲ್ಲ ಹಿಟ್ಟಿಗೆ ಎಣ್ಣೆ ಹಿಡಿಯೋ ತನಕ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಎಣ್ಣೆ ಚೆನ್ನಾಗಿ ಹೊಂದ್ಕೊಳ್ಬೇಕು. ಎಲ್ಲ ಹಬ್ಬಕ್ಕೂ ಮಾಡ್ಕೋಬೋದು ಬಿಳಿ ಚಕ್ಲಿನ. ಈಗೇನು ಗೌರಿ ಗಣೇಶ ಹಬ್ಬ ಬರ್ತಾಯಿದೆ, ಹಾಗಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನಾಗರ ಪಂಚಮಿಗೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲದಕ್ಕೂ ಆಗ್ತದೆ. ಯಾವ ಹಬ್ಬಕ್ಕೆ ಬೇಕಾದರೂ ಮಾಡ್ಕೋಬೋದು. ದೀಪಾವಳಿಗೆ, ದಸರಾಕ್ಕೆ ಎಲ್ಲದಕ್ಕೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರ್ತವೆ ಬಿಳಿ ಚಕ್ಲಿ. ನೋಡಿ, ಎಲ್ಲ ಒಟ್ಟುಗೂಡಿಸಿದ್ರೆ ಈ ಥರ ಉಂಡೆ ಬರಬೇಕು ಹಿಟ್ಟು. ಎಣ್ಣೆ ಕರೆಕ್ಟಾಗಿದೆ ಅಂತ ಅರ್ಥ. ಉಂಡೆ ಕಟ್ಟಲಿಲ್ಲ ಅಂದರೆ ಇನ್ನೊಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಳ್ಬೋದು. ಆವಾಗಲೇ ರುಬ್ಬಿಟ್ಟಂಥದ್ದು ಉದ್ದಿನಬೇಳೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲನೂ ಸೇರಿಸ್ಬೇಕು ಇದಕ್ಕೆ. ನೋಡಿರಿ, ಈಗ ಎಲ್ಲ ಹಾಕಿ ಆಯಿತು. ಸೌಟ್ನಲ್ಲಿರುವಂಥದ್ದು ಈ ಥರ ತೆಗೆದು ಸೈಡಿಗಿಟ್ಟು ಇದನ್ನು ಡ್ರೈ ಆಗಿ ಹೀಗೇನೆ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ನೀರು ಎಷ್ಟು ಹಿಡಿಸ್ತೈತಿ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಬೇಕಾಗ್ತದೆ. ಇನ್ನೊಂದು ಹಿಟ್ಟು ಉದ್ದಿನ ಬೇಳೆ ಚಕ್ಲಿ ಮಾಡಬೇಕಾದ್ರೆ ಹುರಿದ್ಬಿಟ್ಟು ಹಿಟ್ಟು ಮಾಡಿಸ್ಕೊಂಬಂದು ಹಾಕಿನೂ ಮಾಡ್ತಾರೆ, ಹಂಗೂ ಮಾಡ್ಬೋದು, ಮತ್ತು ಹಿಂಗೂ ಮಾಡ್ಬೋದು. ಇದು ಸುಲಭದ ಮೆಥಡು, ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ಕೊಟ್ಟಿದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು ಇದನ್ನು ದಿಢೀರಂತ. ನೋಡಿರಿ, ಈ ರೀತಿ ಕಲಸಿದ್ದೀನಿ. ಇದನ್ನು ಸ್ವಲ್ಪ ಕಲಿಸ್ಕೊಂಡು ಮಾಡ್ಕೋಬೋದು, ನೀವು ಒಟ್ಟಿಗೆ ಕಲಸಿನೂ ಮಾಡ್ಬೋದು. ಒಂದು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಬೇಕು. ಜಾಸ್ತಿ ಗಟ್ಟಿ ಅಲ್ಲ, ಜಾಸ್ತಿ ತಿಳು ಅಲ್ಲ, ಆ ರೀತಿ ಕಲಿಸ್ಕೊಳ್ಬೇಕು ಇದನ್ನ ಹಿಟ್ಟನ್ನು. ಸ್ವಲ್ಪ ನೀರು ಚಿಂಬಿಡಿಸ್ಕೊಂಡು ತುಂಬ ಚೆನ್ನಾಗಿ ಬರ್ತವೆ ಚಕ್ಲಿ. ನೋಡಿರಿ, ಹಿಟ್ಟು ಕಲಸಾಯಿತು. ಈ ರೀತಿ ಇರ್ಬೇಕು ಹಿಟ್ಟು. ತೊಗೊಂಡಾಗ ಎಷ್ಟು ಸಾಫ್ಟಾಗಿ, ಎಷ್ಟು ಗಟ್ಟಿ ಅಲ್ಲ ಅಷ್ಟು ಸಾಫ್ಟ್ ಅಲ್ಲ, ಈ ರೀತಿ ಇರಬೇಕು. ಇದನ್ನು ಸೈಡಿಗೆ ಎತ್ತಿಟ್ಟು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಚಕ್ಲಿ ಮಾಡ್ಕೊಳ್ಳೋ ಸಿದ್ಧ ಮಾಡಿದ್ದೀನಿ. ಇಲ್ಲೇ ಒಂದು ಕವರ್ ತೊಗೊಂಡಿದ್ದೀನಿ, ಪ್ಲಾಸ್ಟಿಕ್ ಕವರ್. ಹಿಟ್ಟಂತೂ ತೊಗೊಂಡು ರೋಲ್ ಮಾಡ್ಕೊಳ್ಬೇಕು. ಈ ಥರ ರೋಲ್ ಸಿಲಿಂಡ್ರದ್ದು ಹಾಕಿರ್ತಾರೆ, ರೋಲ್ ಮಾಡಿಕೊಂಡು ಇದಕ್ಕೆ ಸಕ್ಕರೆ ಒರಳಿಗೆ ಮನೆಗೆ ಆಯಿತು, ಒಳಗಾಯಿತು. ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಎಣ್ಣೆ ಸವರಿ ಇದಕ್ಕೆ ಹಿಟ್ಟು ತುಂಬಿಸಿಬಿಟ್ಟು ಮೇಲೆ ಇದನ್ನು ಮುಚ್ಚಳ ಮುಚ್ಚಿ, ಸರಿ ಮುಚ್ಚಳ ಮುಚ್ಚಿ ಚಕ್ಲಿ ಒತ್ತಿದ್ರೆ ಆಯಿತು. ಕರೆಕ್ಟಾಗಿ ಮುಚ್ಚಳ ಮುಚ್ಕೊಂಡು ಈ ರೀತಿ ಕವರ್ ತೊಗೊಂಡು, ಒಂದು ಒಳ್ಳೆಯ ಪ್ಯಾಕೆಟ್ ಆಗಲಿ, ಈ ಥರ ಪ್ಲಾಸ್ಟಿಕ್ ಕವರ್ ಆಗಲಿ ತೊಗೊಂಡು ನೀಟಾಗಿ ಚಕ್ಲಿ ಒತ್ಕೊಳ್ಬೇಕು. ಎಲ್ಲಿ ಕಟ್ಟಾಗೋದಿಲ್ಲ. 3 ಲೇಯರ್ ಬಂದರೆ ಸಾಕು. ಜಾಸ್ತಿ ದೊಡ್ಡದಾಗಿ ಬೇಡ, ಜಾಸ್ತಿ ಸಣ್ಣದಾಗಿ ಬೇಡ. ಈ ರೀತಿ ಬರ್ಬೇಕು ಚಕ್ಲಿ. ನೋಡಿ, ಇದು ಈ ಲೇಯರ್ ಬಂದು ಇಲ್ಲಿ ಅಂಟಿಸ್ಬಿಟ್ರೆ ಸಾಕು. ಇದು ಯಾವ ಲೇಯರ್ ಇಲ್ಲಿ ಕೂಡ್ಸಿರ್ತೀವಿ ಅದೇ ಲೇಯರ್ ತಂದು ಮೇಲಿನ ಕೂಡಿಸ್ಬಿಟ್ರೆ ಸ್ವಲ್ಪ ಮೇಲಿಂದ ಈ ಥರ ಪ್ರೆಸ್ ಮಾಡಿದರೆ ಆಯಿತು. ನೋಡಿ ಯಾವ ಥರ ಬಂದಿದೆ ಚಕ್ಲಿ, ತುಂಬ ಚೆನ್ನಾಗಿ ಬರ್ತದೆ. ಎಷ್ಟು ಬೇಕು ಅಷ್ಟು ಮಾಡಿದ್ದೀನಿ. ಈಗ ಒಂದು ಡಬ್ಬಿ ಹಾಕಲಿಕ್ಕೆ ಎಣ್ಣೆ ಕೂಡ ಕಾದಿದೆ, ಚಕ್ಲಿ ಕರ್ಕೊಳ್ಳುವ. ನೋಡಿ, ಚಕ್ಲಿ ತೊಗೊಳ್ಳೋದು ಕೂಡ ಸುಲಭ. ಈ ಥರ ಕವರ್ನಲ್ಲಿ ತೊಗೊಂಡ್ಬಿಟ್ರೆ ಚೂರು ಎಲ್ಲಿ ಕಟ್ಟಾಗೋಲ್ಲ, ಏನಾಗೋದಿಲ್ಲ. ಈ ಥರ ತೊಗೊಳ್ಳಿಕ್ಕೆ ಕೂಡ ಸುಲಭ ಆಗ್ತದೆ. ಅದಕ್ಕೋಸ್ಕರ ಕವರ್ ಆದ್ರೆ ಒಳ್ಳೆಯದು. ನೋಡಿ, ಎಣ್ಣೆ ಕೂಡ ಕಾದಿದೆ. ಈಗ ಒಂದೊಂದಾಗಿ ಬಿಡ್ತಾ ಹೋಗುವ. ಈ ರೀತಿ ಎಣ್ಣೆಯಲ್ಲಿ ಎಷ್ಟು ಹಿಡಿತೈತಿ ಅಷ್ಟು ಮಾತ್ರ ಬಿಡಿ, ಜಾಸ್ತಿ ಬಿಡ್ಲಿಕ್ಕೆ ಹೋಗಬೇಡಿ. ಒಂದಕ್ಕೊಂದು ಅಂಟುಕೊಂಡು ಚೆನ್ನಾಗಿ ಆಗಂಗಿಲ್ಲ. ಮೀಡಿಯಮ್ ಫ್ಲೇಮ್ ಇಟ್ಟು ಚೆನ್ನಾಗಿ ಗರಿಗರಿ ಆಗೋ ತನಕ ಬೇಯಿಸ್ಕೊಂಡು ಕರ್ಕೊಳ್ಬೇಕು ಇದನ್ನು. ನೋಡಿರಿ, ಈ ರೀತಿ ಆಗುವಾಗ ಹೊಳಸಿ ಹಾಕ್ಕೊಳ್ಬೇಕು. ಸ್ವಲ್ಪ ಬಬ್ಬಲ್ಸ್ ಎಲ್ಲ ಕಡಿಮೆ ಆದಮೇಲೆ ಅದನ್ನು ಚಕ್ಲಿ ಹಾಕಿದ ತಕ್ಷಣ ಹೊಳಸಿ ಹಾಕಬಾರ್ದು. ನೋಡಿ ಯಾವ ಥರ ಬಂದಿದೆ ಇದು. ಹೊಳಸಿ ಹಾಕಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಗರಿಗರಿ ಆಗೋ ತನಕ ಬೇಯಿಸ್ಕೊಳ್ಬೇಕು ಅದನ್ನು. ನೋಡಿರಿ, ಈ ರೀತಿ ಎಲ್ಲ ಬಬ್ಬಲ್ಸ್ ಕಡಿಮೆ ಆದಮೇಲೆ ಎಣ್ಣೆ ಬಿಟ್ಟು ಪ್ಲೇಟಿಗೆ ತಗೊಂಡ್ರೆ ಆಯಿತು. ನೋಡಿ ಯಾವ ಥರ ಬಂದಿದೆ, ತುಂಬ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಒಂದು ತಿಂಗಳಾಂಗಟ್ಲೆ ಇಟ್ಟರು ಹಾಳಾಗದಂಥರು ಚಕ್ಲಿ. ನೋಡಿ ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಗಣೇಶ ಹಬ್ಬಕ್ಕೆ. ಆಯಿತು, ಎಷ್ಟು ಚೆನ್ನಾಗಿ ಬಂದಿದ್ದಾವು ಚಕ್ಲಿ. ನೀವು ಸಹ ಗಣೇಶ ಹಬ್ಬಕ್ಕೆ ಮಾಡ್ಕೊಳ್ಳಿ, ಹೇಗೆ ಬಂತಂತ ಹೇಳಿ. ನೋಡಿ, ನೋಡ್ಲಿಕ್ಕೆ ಕೂಡ ಎಷ್ಟು ಚೆನ್ನಾಗಿದಾವೆ, ತಿನ್ಲಿಕ್ಕೆ ಕೂಡ ಅಷ್ಟೇ ರುಚಿಯಾಗಿದ್ದಾವೆ. ತುಂಬ ಗರಿಗರಿಯಾಗಿ ಬಂದವು. ನೀವು ಟ್ರೈ ಮಾಡಿದರೆ ಗೊತ್ತಾಗ್ತದೆ. ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ಗೊತ್ತಾಗ್ತದೆ. ನೋಡಿ ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿ ಬರ್ತೈತಿ. ಎಲ್ಲಿ ಕಟ್ಟಾಗೋದಿಲ್ಲ, ಏನಾಗೋದಿಲ್ಲ. ಸ್ವಲ್ಪ ಒಂದು ತಿಂಗಳವರೆಗೆ ಇಟ್ಕೊಂಡು ಬೇಕಾದಂಗೆ ತಿನ್ಬೋದು, ಅಷ್ಟು ಚೆನ್ನಾಗಿ ಬರ್ತೈತಿ. ನೀವು ಸಹ ಟ್ರೈ ಮಾಡಿ.